ಏನೋ ಪ್ರಾಪರ್ಟಿ ತಂದೆ ತಾಯಿಗಳು ಬಿಟ್ಟು ಹೋಗದೆ ಇದ್ರು ಕೂಡ ನಮಗೆ ಜನ್ಮ ಕೊಟ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಕೊನೆ ತನಕ ನೋಡ್ಕೋಬೇಕಾಗುತ್ತೆ ನಾವು ಚಿಕ್ಕ ಮಕ್ಳಿದ್ದಾಗ ಇದ್ದಾಗ ನಮ್ಗೆ ಕಂಟ್ರೋಲ್ ಇಲ್ದಲ್ ಇರುವಾಗ ಒಳತ್ ಯಾವ್ದು ಅಂತ ಗೊತ್ತಿಲ್ದೇ ಇದ್ದಾಗ ತಂದೆ ತಾಯಿಗಳ ಮೇಲೆ ಅಸಹ್ಯ ಮಾಡಿದಾಗ ಅವ್ರು ನಮ್ಮನ್ನು ಸಾಯಿಸ್ಬಿಟ್ರೇನು ಇಲ್ವಲ್ಲ ಈಗ ಅವರು ಆ ಏಜಿಗೆ ತಲುಪ್ತಾರೆ ಎಂಬತ್ ಆಗುತ್ತೆ ಆಗುತ್ತೆ ಪ್ರಾಸ್ಟ್ರೇಟ್ ಎನ್ಲಾರ್ಮೆಂಟ್ ಇರುತ್ತೆ ಮತ್ತೊಂದಿರುತ್ತೆ ಮಗದೊಂದ್ ತೊಂದರೆ ತಾಪತ್ರೆಗಳಿರುತ್ತೆ ಕಾಲ್ ಕಾಲ್ ಬಿದ್ದೋಗೋ ಅಂತ ಪರಿಸ್ಥಿತಿ ಬಂದಿರತ್ತೆ ಕಂಟ್ರೋಲ್ ಇರಲ್ಲ ಆರ್ಗನ್ಸ್ ಮೇಲೆ ಅಸಹ್ಯ ಪಟ್ಕೊಳಕ್ ಆಗತ್ತ ಅವ್ರಂಗೆ ಅಸಹ್ಯ ಪಟ್ಕೊಂಡು ನಮ್ಮನ್ ಬೀದಿಗ್ ತಳ್ಬಿಟ್ರ ಇಲ್ವಲ್ಲ ಸಾಕದ್ರು ತಾನೆ ರಾತ್ರಿ ಇಡೀ ಎದ್ದೋಳು ನೋಡ್ಕೊಂಡ್ಲು ತಾನೆ ಜ್ವರ ಬಂದಿದ್ರಾಗ ನಮ್ಮಮ್ಮ ಅನಿಸ್ಕೊಂಡು ಮನೆ ದಿನ ಕೆಲ್ಸಕ್ಕೆ ರಜೆ ಹಾಕಿದ್ಲೇನು ಇಲ್ಲ ಈ ಮಗುನು ಇಟ್ಕೊಂಡು ಆ ಅನಾರೋಗ್ಯದ ಮಗುನು ಇಟ್ಕೊಂಡು ಒದ್ದಾಟ ಮಾಡ್ಕೊಂಡು ಸಾಕದ್ಲು ತಾನೆ ಅದೆಲ್ಲ ನೆನೆಸ್ಕೊಬೇಡ್ವಾ ಅವ್ರು ಬಿಟ್ಟೋದ್ ಪ್ರಾಪರ್ಟಿ ಮಾತ್ರ ನಾ ಅಲ್ಲಾಟೆ ಇದೇ ಮೂರ್ತಿ ರಾವ್ ಒಂದ್ ಇಪ್ಪತ್ ಲಕ್ಷ ಸಾಲ ಮಾಡ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ ಯಾವ ಹೆಣ್ಮಕ್ಳು ಮುಂದೆ ಬಂದು ತೀರ್ಸಿದಿರಿ ಹೇಳಿ ಹೇಳ್ರೆ ಗಂಡ್ಮಕ್ಳು ತೀರ್ಸ್ಬೇಕವ್ರು ಅಂತ ಹೇಳ್ತಾರೆ ಯಾರು ತೀರ್ಸಿದಿರಿ ಹೇಳಿ ಅದೇ ಅಕ್ಕನ್ ಮಗಳ ತಂಗಿ ಮಗಳು ಇವ್ರದ್ದು ಮದ್ವೆ ಆಯ್ತು ಅಂತಂದ್ರೆ ಅಕ್ಕ ಅಕ್ಕ ಅಥವಾ ತಂಗಿ ಮಕ್ಳು ತಂಗಿ ಮದ್ವೆ ಆಯ್ತು ಅಂದ್ರೆ ಆ ಗಂಡು ಹುಡುಗ ಆದವನು ಒಂಚೆ ಮೇಲಕ್ಕೆ ಎತ್ಕೊಟ್ಟು ಕೊಟ್ಕೊಂಡು ಊರೆಲ್ಲ ಓಡಾಡಿ ಬಡಿಸೋದ್ರಿಂದ ಹಿಡಿದು ಎಂಜು ಲೋಟ ತೆಗಿಯೋದ್ರಿಂದ ಎಲ್ಲ ಮಾಡಿರ್ತಾರೆ ಏನ್ ಮಾಡಿದ್ದಾರೆ ಗಂಡ್ ಮಕ್ಳು ಮದುವೆನಲ್ಲಿ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಟುಕು ಟಪ್ಕು ಅಂತ ಓಡಾಡ್ಕೊಂಡು ನಿಂತ್ ಬಿಟ್ಟಿರ್ತಾರೆ ಆ ಅವ್ರು ಹೇಳ್ತಾರೆ ಊರವ್ರಲ್ಲೈ ಗಂಡ್ ಮಗು ನೀನು ನಿನ್ ತಂಗಿ ಮದುವೆ ಮಾಡ್ಬೇಕು ನಿಮ್ ಮನೆ ಮನ್ತನದ್ ಕಾಪಾಡ್ಬೇಕು ಅಂತ ಆ ಸಿಸ್ಟಮ್ ನ ಆ ಸೊಸೈಟಿನ ಬರೇ ಒಂದು ಸೆಕ್ಷನ್ ಸಿಕ್ಸ್ ಹಾಳು ಮಾಡಿಬಿಡ್ತು ಲುಕ್ ಅಟ್ ಚೈನಾ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂದ್ಬಿಟ್ಟು ದಿ ಗೌರ್ಮೆಂಟ್ ಪುಟ್ ಸರ್ಟನ್ ರೆಸ್ಟ್ರಿಕ್ಷನ್ಸ್ ಟುಡೇ ದರ್ ಈಸ್ ಪಾಪ್ಯುಲೇಷನ್ ಡಿಕ್ರೀಸ್ ಚೀನಾ ಇಸ್ ಫೀಲಿಂಗ್ ಡಿಫಿಕಲ್ಟಿ ಜಪಾನ್ ಚೀನಾ ಇಲ್ಲೆಲ್ಲಾನು ಮುದುಕೇ ತುಂಬ್ಕೊಂಡ್ಬಿಟ್ಟಿದ್ದಾರೆ ಇವಾಗ ಚೈನಾದವರು ಹೇಳ್ತಾರೆ ಮೂರನೇ ಮಕ್ಕಳು ಮಾಡ್ಕೊಂಡ್ರೆ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ ದಿಸ್ ಇಸ್ ದಿ ರಿಸಲ್ಟ್ ಸೊ ಅದನ್ನ ನ್ಯಾಚುರಲ್ ಆಗಿ ಆಗಕ್ ಬಿಟ್ಬಿಡ್ಬೇಕು ಗೊತ್ತಾಯ್ತಲ್ಲ ಕುಲಿ ಒಂದ್ ಮರಿನೋ ಎರಡ್ ಮರಿನೋ ಮೂರ್ ಮರಿನೋ ಹಾಕುತ್ತೆ ಕಾಡಿನಲ್ಲಿ ಜಿಂಕೆ ಹನ್ನೆರಡು ಮರಿ ಹಾಕುತ್ತೆ ಲೈಫ್ ಸೈಕಲ್ ಅಲ್ವಾ ಪರ್ಮೇಶನ್ ಕಾಂಬಿನೇಷನ್ ಹಾಕೊಂಡ್ರೆ ಅಷ್ಟು ಅಷ್ಟು ಜಿಂಕೆ ಅಷ್ಟು ಹುಲಿಗೆ ಅಷ್ಟು ಕಾಡ್ಕೊಣ ನಾವು ಆಲ್ಟರ್ ಮಾಡಕ್ ಹೋಗ್ಬಾರ್ದ್ ಅದನ್ನ ಅದನ್ನ ಬಿಡ್ಬೇಕು ಅಷ್ಟಕ್ಕೆ ನಾನು ಏನಿಲ್ಲದೆ ಹೋದ್ರು ನಿಮ್ಮನ್ನ ಈ ಭೂಮಿಗೆ ತಂದ್ರು ತಾನೆ ಈಗಿನ ಕಾಲದ ಮಕ್ಕಳು ಕೇಳ್ತಾರಲ್ಲ ಅವೆಲ್ಲ ಏನೋ ಟಿವಿ ಸೀರಿಯಲ್ಗೆ ಪಿಕ್ಚರ್ಗೆ ಚೆನ್ನಾಗಿರುತ್ತೆ ನಿಮ್ ಸಿಟೆಗೆ ನೀವು ನಮ್ಮನ್ನ ನುಡ್ಸುದ್ರಿ ನಾವೇ ನುಡ್ಸ ಅಪ್ಲಿಕೇಶನ್ ಹಾಕೊಂಡಿದ್ವಾ ಅಂತ ಅದೇ ಮಾತನ್ನ ಅವನ್ ಮಗಳು ನಾಳೆ ಬೆಳಗ್ಗೆ ಕೇಳಿದಾಗ ಅವನ್ ಮಗ ಕೇಳಿದಾಗ ಅವ್ನ್ ಗೊತ್ತಾಗತ್ತೆ ನೋವು ಎಷ್ಟು ಅಂತ ಪ್ರೊಕ್ರಿಯೇಷನ್ ಈಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಸಿಗ್ನಿಫಿಕೆಂಟ್ ಫ್ಯಾಕ್ಟರ್ ಆಫ್ ದಿ ಇನ್ಸ್ಟಿಟ್ಯೂಷನ್ ಕಾಲ್ಡ್ ಮ್ಯಾರೇಜ್ ಗೊತ್ತಾಯ್ತಲ್ಲ ಮಾತಾ ಪೂರ್ವ ರೂಪಂ ಪಿತೋತ್ತರ ರೂಪಂ ಅಂತ ಹೇಳ್ತಾರಲ್ಲಿ ಮಾತಾ ಪೂರ್ವ ರೂಪಂ ಪಿತೋತ್ತರ ಉತ್ತರ ರೂಪಂ ಪ್ರಜಾಸಂಧಿ ಪ್ರಜನನಂ ಸಂಧಾನಂ ಅಂತ ಅನುಶಾಸನ ಎಷ್ಟು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ನೋಡಿ ಸೊ ಪ್ರೊಕ್ರಿಯೇಷನ್ ಈಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಅಂಡ್ ಫಂಡಮೆಂಟಲ್ ಅಂಡ್ ಸಿಗ್ನಿಫಿಕೆಂಟ್ ಫ್ಯಾಕ್ಟರ್ ಆಫ್ ಎ ಇನ್ಸ್ಟಿಟ್ಯೂಷನ್ ಕಾಲ್ಡ್ ಮ್ಯಾರೇಜ್ ಅದರ್ವೈಸ್ ಒನ್ ಡೇ ದಿ ಹೋಲ್ ಸಿಸ್ಟಮ್ ವಿಲ್ ಕಮ್ ಟ್ರೈನ್ ಎಂಡ್ ಹೋಲ್ ಜನರೇಷನ್ ವಿಲ್ ಕಂಪ್ಲೈನ್ ಎಂಡ್ ಇಬ್ರು ಒಂದೇ ಶಾಲೆಗೆ ಹಾಕಿ ಇನ್ನೂ ಒಂದ್ ಅಜ್ಜೆ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಆತರ ಡಿಸ್ಕ್ರಿಮಿನೇಷನ್ ಮಾಡು ಅಂತ ಯಾರು ಹೇಳಿಲ್ಲ ಯಾಕೆಂದ್ರೆ ಮಗಳ ಮುಖಾಂತರ ಕನ್ಯಾದಾನದ ಫಲ ಸಿಗುತ್ತೆ ತಂದೆಗೆ ಇಪ್ಪತ್ತೊಂದು ಪಿತೃಗಳು ಟ್ವೆಂಟಿ ಒನ್ ತಲೆಮಾರು ಇರುತ್ತಲ್ಲ ಅಪಾರ್ಡ್ಸು ಒಂದು ಕನ್ಯಾದಾನದಿಂದ ಅವ್ರಿಗೇನಾದ್ರು ತಿಥಿ ಪತಿ ಆಗಿಲ್ದೇರೆ ಅವರೆಲ್ಲ ಸೇರ್ತಾರೆ ಅಂತ ನಂಬಿಕೆ ಗಂಡೆತ್ಕೊಂಡ್ರೆ ದನ ಇಸ್ಕೊಳ್ಳೋದಷ್ಟೇ ಹೊರ್ತು ಕೊಡೋದಿಲ್ಲ ಅರ್ಥ ಆಯ್ತಲ್ಲ ಇವೆಲ್ಲ ಇದೆ ಅವೆಲ್ಲ ಇತ್ತು ಮೇನ್ ಸಿಂಧುಲಾ ಲಾ ತೆಗೆದು ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಡೀಲ್ ಮಾಡ್ತಾನೆ ಅಂತ ರಘಾರಲ್ಲೂ ಇದೆ ವಿ ಶುಡ್ ರೀಡ್ ದಟ್ ದಟ್ ಪೋರ್ಷನ್ ಅದಕ್ಕೆಲ್ಲ ಅಂಕುಶ ಹಾಕ್ಬಿಟ್ರು ಐವತ್ತಾರಲ್ಲಿ ಆ ಓಲ್ಡ್ ಹಿಂದೂ ಲಾ ನಾಲ್ಕ್ ಭಾಗ ಕಡ್ದಾಕ್ ಬಿಟ್ರು ಬೇರೆ ಯಾವ ಸಿಸ್ಟಮ್ಗೂ ಟಚ್ ಮಾಡ್ಲಿಲ್ಲ ಟಚ್ ಮಾಡಿದವ್ರು ಬೇರೆ ಅವರಲ್ಲ ನಮ್ಮವ್ರೇ ಗೊತ್ತಾಯ್ತಲ್ಲ ಕೊಡ್ಲಿ ಕಾವು ಮರಕ್ ನೋವು ಅಂತ ಗಾದೆ ಕೊಡ್ಲಿ ಕಾವಿದೆಯಲ್ಲ ಹ್ಯಾಂಡ್ಲು ದಟ್ ಇಸ್ ಮೇಡ್ ಔಟ್ ಆಫ್ ಮರಾನೆ ಮರಕ್ ನೋವು ಅದರಿಂದ ತಾನೇ ಹೊಡಿತಾನು ಸೊ ನೋ ಅದರ್ ನೋ ಅದರ್ ಪರ್ಸನಲ್ ಲಾ ಸಿಸ್ಟಮ್ ವಾ ಟಿಂಕರ್ಡ್ ಇನ್ ದಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಇಟ್ ಇಸ್ ಓನ್ಲಿ ಹಿಂದೂ ಲಾ ನಮ್ಗೆ ಏನಾಯ್ತದೆ ಅಂತಾನೆ ಗೊತ್ತೇ ಆಗ್ಲಿಲ್ಲ ಆಗ್ಲೋರ್ ರಾತ್ರಿ ಹೊಸ ಕಾನೂನು ಬಂದ್ಬಿಡ್ತು ತಿಳಿತೋ ಇಲ್ವೋ ಹೆಣ್ಮಕ್ಳು ನಮ್ಮವ್ರೆನೇನೆ ನಮ್ಮ ಜೊತೆಗೆ ಹೊರಹುಟ್ಟವ್ರು ಕಷ್ಟಕ್ಕಾಗೋರು ಬೆನ್ನಗ್ ಬಿದ್ದವರು ಬಾಂಧವ್ಯ ಕಿತ್ತಾಕ್ ಬಿಟ್ವಲ್ಲ ಹೋಗೇ ಅಪ್ಪನ ಮನೆಯಿಂದ ಏನ್ ತಂದಿ ಅಂತ ಹೊಸ ಕಾನೂನು ಬಂದಿದ್ಯಂತೆ ಅಂತ ನೋಟಿಸ್ ಕೊಡು ಅಂತ ಓಳ್ ನೋಟಿಸ್ ಬಂತು ಪಾಪ ಇವನ್ ನಮ್ಕೊಂಡ್ ಬಂದಿದ್ಲಲ್ಲ ಎಂಡ್ತಿ ಅವಳು ಯಾಕೆ ಸಪ್ಪಗಿದಿರಿ ಏನಾಯ್ತು ಅಂತ ಕೇಳ್ಬೇಕು ರಾತ್ರಿ ಇಲ್ಲ ಹಿಂಗೆ ನಿನ್ನ ಅತಿಗೆ ನಾದ್ನಿ ಈ ತರ ನೋಟಿಸ್ ಕಳ್ಸಿದ್ದಾರೆ ಅಂತ ಯಾಕಂತೆ ಅಂತ ಹಿಂಗ ಹಿಂಗೆ ಅಂತ ಎರಡು ದಿನ ಸುಮ್ನಿದ್ದ ಗಂಡ ಮೂರನೇ ದಿನ ಯೋಚನೆ ಮಾಡ್ದ ನಿಮ್ಮಪ್ಪನ ಮನೇಲಿ ಏನೇನಿದೆ ಅಂತ ಆಯ್ತಾ ಇಲ್ಲ ಈ ಕಡೆ ಫ್ಲೆಂಟ್ ಲಾಯರ್ ಆ ಕಡೆ ಡಿಫೆಂಡೆಂಟ್ ಈ ಕಡೆ ಡಿಫೆಂಡೆಂಟ್ ಲಾಯರ್ ಆ ಕಡೆ ಫ್ಲೆಂಟಿಪ್ ಸರಿ ಹೋಯ್ತಾ ಇಲ್ಲ ತಪ್ಪು ಇವ್ರೆ ಗೊತ್ತಾಯ್ತಲ್ಲ ತಗೊಳ್ಳಿ ನಿಮ್ಗೆ ಏನ್ ಬರ್ಬೇಕು ತಗೊಳ್ಳಿ ಮೂರ್ತಿ ಏನಾದ್ರು ಇಪ್ಪತ್ತೊಂಬತ್ತು ಲಕ್ಷ ಸಾಲ ಬಿಟ್ಟು ಇವಿನಿಂಗ್ ಶಾಸ್ತ್ರಿ ಆಗಿದ್ರೆ ನೀವ್ ಯಾರು ಆ ಕಡೆ ದಿಕ್ಕಿಡ್ತಿರ್ಲಿಲ್ಲ ನನ್ನ ಹೇಳಿದ್ರು ನೋಡಿ ಸಾರ್ ಅದವನದ ಕೋಟಿ ಆಸ್ತಿ ಬಿಟ್ಬಿಟ್ಟಿದ್ದ ಅವನ ತಿಥಿಗೆ ಯಾರು ಬರ್ಲಿಲ್ಲ ಅಂತ ಅಷ್ಟೋ ಕೋಟಿ ಆಸ್ತಿ ಅಲ್ಲ ಅದು ಅಷ್ಟು ಜನಕ್ ನಾಮ ಹಾಕ್ಬಿಟ್ಟಿದ್ದ ಅವನು ಅದಕ್ಕೆ ಯಾರು ಬರ್ಲಿಲ್ಲ ಹ್ಮಲ್ಲ ತಪ್ಪಿದು ಕೇಳಿ ಅವ್ರಿಗೇನ್ ಬೇಕೋ ತಗೊಳ್ಳಿ ಐ ಆಮ್ ನಾಟ್ ಐ ಆಮ್ ನಾಟ್ ಸೇಯಿಂಗ್ ಫಾರ್ ಎ ಮೊಮೆಂಟ್ ದಿ ಫಿಮೇಲ್ ಮೆಂಬರ್ ಶುಡ್ ಬಿ ಡಿನೈಡ್ ದೇರ್ ರೈಟ್ಸ್ ದೇ ಆರ್ ಎಂಟೈಟಲ್ಡ್ ಫಾರ್ ದಿ ರೈಟ್ಸ್ ಆಸ್ ಇಫ್ ದೇ ಆರ್ ದಿ ಆಸ್ ಪರ್ ದಿ ವಿನೀತಾ ಶರ್ಮಾ ಯು ಆರ್ ಎಂಟೈಟಲ್ಡ್ ಟು ಟೇಕ್ ಇಟ್ ಯು ಕ್ಯಾನ್ ಆಲ್ಸೋ ಟೇಕ್ ಇಟ್ ಹೆಂಗು ಜೈರಾಮ ನಿಮ್ಮಂತೆ ಇದ್ದಾನೆ ದ್ವಾರ್ಕನು ನಿಮ್ಮಂತ ಇದ್ದಾನೆ ರಾಘವೇಂದ್ರ ನಿಮ್ಮಂತೆ ಒಪ್ತಿಲ್ಲ ಎರಡನೇ ಹೆಂಡತಿ ಮಗ ನೋಡ್ಕೊಳ್ಳಿ ಅವ್ರಿಗೆ ಹೇಳಿ ಗಿಲ್ ಶೇರ್ ಮಾಡಕ್ ಅವೆಲ್ಲ ಆಗಲ್ಲ ದಟ್ ಇಸ್ ನಾಟ್ ದಿ ಸಬ್ಜೆಕ್ಟ್ ಮ್ಯಾಟರ್ ಆಫ್ ದಿಸ್ ಸೂಟ್ ಹಿಯರ್ ಗೊತ್ತಾಯ್ತಲ್ಲ ಲೆಟ್ ಅಸ್ ಸಿ ಮಾಡ್ತಿದ್ದೆ ಪ್ರೊವೈಡೆಡ್ ದೇ ಆರ್ ಆಲ್ ಅಗ್ರಿಯೇಬಲ್ ನೋಡಿ ಬನ್ನಿ ಅವರು ಬಂದ್ರೆ ನೋಡೋಣ ಅವಾಗ ಮುಳಬಾಗ್ರು ಸೂಟು ಮುಗಿಯುತ್ತೆ ಹೇಳಿ ನೋಡೋಣ ಏನೇನ್ ಬರುತ್ತೆ ಅಂತ ನೋಡ್ಬಿಟ್ಟು ಫಿಕ್ಸ್ ಮಾಡಿದ್ರೆ ಅದನ್ನ ತೀರ್ಮಾನ ಮಾಡೋಣ ಕೀಪ್ ಆಲ್ ದಿ ಪಾರ್ಟೀಸ್ ಪ್ರೆಸೆಂಟ್ ಅಲ್ಲಿ ಅಲ್ಲಿ ಇನ್ನೊಂದು ಬರ್ಕೊಮ್ಮ ಇನ್ನೊಂದು ಲೈನ್ ಬರ್ಕೊಳ್ಳಿ ಆನ್ ಸೆವೆನ್ ಟ್ವೆಲ್ ಪಾರ್ಟೀಸ್ ಆರ್ ಡೈರೆಕ್ಟೆಡ್ ಬಿಫೋರ್ ದಿ ಕೋರ್ಟ್ ಫಾರ್ ಎಕ್ಸ್ಪ್ಲೋರಿಂಗ್ ದಿ ಪಾಸಿಬಿಲಿಟಿ ಆಫ್ ದಿ ಅಮಿಕಬಲ್ ಸೆಟ್ಮೆಂಟ್ ಇನ್ಕ್ಲೂಡಿಂಗ್ ದಿ ರೈಟ್ಸ್ ಆಫ್ ದಿ ಫಿಮೇಲ್ ಏರ್ಸ್ ತೃಪ್ತಿ ತಾನೆ ಹ್ಮ್